ಪಿಕ್ಚರ್ ಏಕ್ ನಂಬರ್ ಅಣ್ಣ. ಫೋಕಸ್ ಮಾಡ್ಬೇಕು,
ಫೋಕಸ್ ಮಾಡ್ಬೇಕ್ರಿ.
ಹೌದಣ್ಣ, ಏನ್
ಬೆಂಕಿ.
ಧರ್ಮದಲ್ಲಿ ಜನರು ಮುಳುಗೋಗಿದ್ದಾರೆ, ಅದು ಫೋಕಸ್ ಮಾಡಿದ್ದಾರೆ.
ಏನ್ ಮಾಡೋದ picture?
Super focus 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 focus.
ಹೆಂಗದ ರೀ?
ಕತ್ತರ ಬೆಂಕಿ ಮೈ ಎಲ್ರು ಬಂದ್ ನೋಡ್ಬೇಕು.
ಬನ್ನಿ ವೀಕ್ಷಕರೇ, ಇಂದು ನಾವು ಕಲಬುರಗಿ ನಗರದ ಶೆಟ್ಟಿ ಸಿನಿಮಾ ಟಾಕೀಸ್ಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದರೆ real star super star Upendra ಅವರು ನಿರ್ದೇಶಿಸಿ ನಟಿಸಿರುವ UI ಸಿನಿಮಾದ ರಿವ್ಯೂವನ್ನು ತೆಗೆದುಕೊಳ್ಳಲು ಬಂದಿದ್ದೇವೆ. ಯಾಕೆಂದರೆ ನಿನ್ನೆ ಇದು UI cinema release ಆಗಿದ್ದು ಭಾಳ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಸುಮಾರು 3-4 ಭಾಷೆಗಳಲ್ಲಿ ರಿಲೀಸ್ ಆಗಿದೆ. ನೋಡೋಣ ಅಭಿಮಾನಿಗಳ ರಿವ್ಯೂ ಯಾವ ರೀತಿ ಇರುತ್ತೆ ಅಂತ ನಾವು ಕೂಡ ಕಾತುರದಿಂದ ಕಾಯ್ತಾ ಇದ್ದೇವೆ. ನೋಡೋಣ ಅಭಿಮಾನಿಗಳನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರಗೆ ಬರ್ತಾ ಇದ್ದಾರೆ. ಮೂವಿಯನ್ನು ನೋಡಿ ನೋಡೋಣ, ರಿವ್ಯೂನ ತೆಗೆದುಕೊಳ್ಳೋಣ ಬನ್ನಿ.
ಸೂಪರ್ ಫೋಕಸ್ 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 ಮಾಡ್ಬಿಡ್ರಿ. ಫೋಕಸ್ ಅಣ್ಣ, ಫುಲ್ ಫೋಕಸ್ ಫೋಕಸ್.
ಅಣ್ಣ, ಮೂವಿ ಹೆಂಗದ ರೀ?
ಬೈ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಕತ್ತರ ಬೆಂಕಿ ಮೈ ಎಲ್ರು ಬಂದ್ ನೋಡ್ಬೇಕು ಕಂಪಲ್ಸರಿ.
ಇಷ್ಟ ಆಯ್ತ್ರಿ ಮೂವಿಯಲ್ಲಿ? ಏನು ಇಷ್ಟ ಆಯ್ತು ನಿಮ್ಗೆ?
ಮೂವಿನಲ್ಲಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರಲ್ಲ, ಅವರು ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ಈ ನಮ್ಮ ಈ ಪ್ರೆಸೆಂಟ್ ಆಗಿ ಇವಾಗ ಏನ್ ನಡೀತಿದೆನೋ ಅದನ್ನೆಲ್ಲ ಲೈವ್ ಆಗಿ ತೋರಿಸಿದ್ದಾರೆ ಈ ಮುಂದಿನ ಪ್ರಜೆಗಳಿಗೆ ಅಂತೇಳಿ.
ಓಕೆ ಓಕೆ ಅಣ್ಣ. ಸರ್, ಮೂವಿ ಹೆಂಗೆ ಇಷ್ಟ ಆಯ್ತು?
ಇಂಟ್ರೆಸ್ಟ್ ಇಲ್ಲ, ವೇಸ್ಟ್ ಮೂವಿ.
ಹೌದಾ ಅಪ್ಪಿ, ಮೂವಿ ನೋಡಿದ್ರೆ ಏನು ಅನಿಸ್ತಪ್ಪಿ?
ಪೂರ ಚೆನ್ನಾಗಿದೆ.
ಹೌದಾ ಸರ್, ಮೂವಿ ನೋಡಿದ್ರಲ್ಲ?
ಇನ್ನೂ ಒಂದು ಎರಡು ಸರಿ ನೋಡಿದಾಗ ಅದ್ರದ್ದು ಏನು ಅನ್ನೋದು ಅರ್ಥ ಆಗುತ್ತೆ. ಅದು ಏನು ಫೋಕಸ್ ಇದು ಮೊದಲೇ ಸರಿ, ಇನ್ನು ಫೋಕಸ್ ಹೆಂಗೆ ಎಲ್ಲಿ ಸಿಗುತ್ತೆ ಫೋಕಸ್ ಗೊತ್ತಾಗಿಲ್ಲ.
ಸರ್.
ಅಣ್ಣ, full focus, 100 days guarantee.
ಏನು ಅರ್ಥ ಆಯ್ತ್ರಿ ಅಣ್ಣ ಮೂವಿ?
ಕ್ರೇಜಿ ಮೂವಿ, ಏನೂ ಅರ್ಥನೇ ಆಗಿಲ್ಲ ಅಣ್ಣ.
ಏನು ಮೆಸೇಜ್ ಏನು ಕೊಟ್ರ ಅಣ್ಣ ಮೂವಿಯಲ್ಲಿ?
ಎಷ್ಟು ಸಲ ನೋಡಿದ್ರು ಇನ್ನೂ ಅರ್ಥ ಆಗಲ್ಲ ಇದು.
ಹೌದಾ ಅಣ್ಣ, ಏನು ಇಷ್ಟ ಆಯ್ತ್ರಿ ಮೂವಿಯಲ್ಲಿ?
ಸೂಪರ್ ಮೂವಿ.
ಎಷ್ಟನೇ ಸಲ ನೋಡೋದು?
ಇದು ಫಸ್ಟ್ ಟೈಮ್.
ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ತೀವಿ. Okay sir, movie?
Super sir, super.
ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ರು, ಅರ್ಥ ಯಾರಿಗೂ ಆಗಿಲ್ಲ. ಅರ್ಥ ಆದ್ರೆ ಇನ್ನೊಬ್ರಿಗೆ ಅರ್ಥ ಯಾರಿಗೂ ಆಗೇ ಇಲ್ಲ.
ಮಾತ್ರ very sexy bro.
Sir, movie?
ನಾಲ್ಕು ಸಲ ನೋಡಂತ ಹೇಳಿ ಮೂವಿ.
ಹೌದಾ ಸರ್?
ಮೂವಿ ಚೆನ್ನಾಗಿದೆ.
ಏನ್ ಅರ್ಥ ಆಯ್ತು ಸರ್ ಮೂವಿಯಲ್ಲಿ? ಯಾವ ರೀತಿ ಸಂದೇಶ ಕೊಟ್ಟಿದ್ದಾರೆ?
ಮನುಷ್ಯ ಹೆಂಗಿರ್ಬೇಕು ಜೀವನದಾಗ ಅದು ತಿಳಿಸ್ಯಾರ ಅವರು.
ಓಕೆ.
ಎಲ್ಲ ಜನ ಈಗ ಪಬ್ಲಿಕ್ ಹೆಂಗಾರ, ನಾವ್ ಹೆಂಗಿರ್ಬೇಕು, ನಮ್ದು ಏನದ ಅಂತ ಪಕ್ಕ ತಿಳಿಸಿ ಹೇಳ್ಯಾರ ಅವರು.
Okay, thank you sir. ಅಣ್ಣ, ಮೂವಿ ನೋಡಿದ್ರಲ್ಲ, ಏನು ಅನಿಸ್ತಣ್ಣ?
ಹಿಂಗಲ್ಲ ಅಣ್ಣ, ಹಿಂಗ.
ಓಕೆ ಸರ್, ಮೂವಿ ಬಗ್ಗೆ?
ಮಸ್ತ್.
ಸರ್, ಅಣ್ಣ, ಏನು ಸರ್?
ಚೆನ್ನಾಗಿದೆ ಅಣ್ಣ, ಇನ್ನ 10 ಸಲ ನೋಡ್ಬೇಕಾಗತ್ತ, ಅಂದಾಗ ಅರ್ಥ ಆಗುತ್ತೆ ಪಿಕ್ಚರ್.
ಅಂದ್ರೆ ಅರ್ಥ ಆಗಿಲ್ಲ ಸರ್?
ಇನ್ನ ಅರ್ಥ ಆಗಿಲ್ಲ.
ಇನ್ನೊಂದು 10 ಸಲ ನೋಡ್ಬೇಕಣ್ಣ ಪಿಕ್ಚರ್.
ಹೌದಾ ಸರ್?
ಫಿಲಿಂ ಒಂದ್ ಸರ್ತ ನೋಡಿ ಅರ್ಥ ಆಗ್ತದೆ, ಬಟ್ ತಲೆಯಲ್ಲಿ ಅಷ್ಟು ಹುಳ ಬಿಚ್ಚಿ ನೋಡ್ಬೇಕು ಎಲ್ಲರೂ.
ಅಣ್ಣ, ಈಗಿನ ಜನ್ರೇಷನ್ ಏನು, ಪೀಪಲ್ಸ್ ಏನು, ಥಾಟ್ಸ್ ಏನು, ಲೈಫ್ ಸ್ಟೈಲ್ ಏನು ಎಲ್ಲಾನು ಮೆಟ್ಲೆ ಹೊಡೆದು ಡೈರೆಕ್ಟ್ ಆಗಿ ಹೇಳಿದಾನೆ. ಮುಂದ್ ಲೈಫ್ ಹೆಂಗ್ ಬದುಕಬೇಕು ಅಂತ ಹೇಳಿದಾನೆ. ನೀವು ಹೆಂಗ್ ಬದುಕ್ರೆ ಹೆಂಗ್ ಆಗ್ತೀರಿ ಅಂತ ಹೇಳಿದಾನೆ. ಪ್ಲೀಸ್ ನಿಮ್ ಜನರೇಷನ್ ಚೇಂಜ್ ಮಾಡ್ಕೊಳ್ಳಿ.
ಮೇಡಮ್, ಮೇಡಮ್, ಮೂವಿ ಬಗ್ಗೆ ನಿಮ್ಮ ಮೇಡಮ್, ಮೇಡಮ್ ಅಣ್ಣ.
ಫೋಕಸ್ ಫೋಕಸ್ ಮಾಡ್ಬೇಕು,
ಫೋಕಸ್ ಮಾಡ್ಬೇಕ್ರಿ.
ಹೌದಣ್ಣ, ಏನ್ ಅರ್ಥ ಆಯ್ತಣ್ಣ? ಏನ್ ಫೋಕಸ್ ಮಾಡ್ಬೇಕಣ್ಣ?
ಯಾವ್ದು ವಿಚಾರ ಫೋಕಸ್ ಮಾಡಿ ಮಾಡ್ಬೇಕಂತ.
ಸರ್, ಏನ್ ನೋಡಿದಲ್ಲ ಸರ್, ಏನ್ ಅರ್ಥ ಆಯ್ತು ಮೂವಿಲಿ? ಏನ್ ಸಂದೇಶ ಕೊಟ್ಟಿದ್ದಾರೆ ಸರ್?
ಚಲೋ ಇದೆ.
ಉದ್ಧಾರ ಆಗ್ಬೇಕು ಸರ್, ನಾವು ಉದ್ಧಾರ ಆಗ್ಬೇಕು.
ಉದ್ಧಾರ ಅನ್ನೋದಕ್ಕಿಂತ ಈ
ಅಂದ್ರೆ ಪ್ರಜಾಕೀಯ ಅವ್ರದೊಂದು ಪಾರ್ಟಿ ಇದೆ ಸರ್, ಅದ್ರ ಬಗ್ಗೆ ಏನಾದ್ರು
ಅದ್ರ ಬಗ್ಗೆ ಕೊಟ್ಟಿದ ನಮ್ಮ ಮೈಂಡಿಂದ ಈಗಿದ್ದ ಸಮಾಜದ ಕೆಲವೊಂದು ಇವುಗಳಿಂದ ಹೆಂಗೆ ಹೊರಗೆ ಬರಬೇಕು, ಬಂದವ್ರದ್ದು ಹೆಂಗೆ ಅಂತಂದೇಳಿ ಭಾಳ ತತ್ವಜ್ಞಾನ ಅಂತ ತೊಗೊಂಡಿದ್ದಾರೆ ಮೊದಲಿಂದ.
ಅಣ್ಣ, ಏನ್
ಬೆಂಕಿ.
ಫೋಕಸ್ ನೋಡಕ್ಕೆ ಉಪೇಂದ್ರ ಅವ್ರ ಫ್ಯಾನ್ ಇದ್ದಂಗೆ ಇದ್ರು ಸರ್, ಏನು ಸರ್ ಮೂವಿ ನೋಡಿದ್ರೆ?
ನಾವು ಕನ್ನಡ ಇಂಡಸ್ಟ್ರಿ ಫ್ಯಾನ್ ಅಣ್ಣ ನಾವು.
ಹೌದಾ ಸರ್?
ಫೋಕಸ್ ಸಿಗುತ್ತಣ್ಣ ಕರೆಕ್ಟಾಗಿ ಒಂದು.
ಹೌದಾ, ಏನ್ ಫೋಕಸ್ ಸರ್, ಏನ್ ಅರ್ಥ
ಅದು ನೀವು ನೋಡ್ಬೇಕು, ನೀವು ನೋಡ್ಬೇಕು, ನಿಮ್ ನೋಡ್ಬೇಕು, ನೀವು ಸಿಗುತ್ತೆ focus.
Okay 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 sir.
Super super. ಎಲ್ರಿಗೂ ಫೋಕಸ್ ಆಗಿ ನೋಡಿ ಅಂತ ಹೇಳೋ ಸಲುವಾಗಿ ಮಾಡಿದ್ದಾರೆ. ಫೋಕಸ್ ಸಿಕ್ಕಿದ್ರೆ.
Okay sir.
ಜಾತಿ ಧರ್ಮದಲ್ಲಿ ಜನರು ಮುಳುಗೋಗಿದ್ದಾರೆ, ಅದು ಫೋಕಸ್ ಮಾಡಿದ್ದಾರೆ. ಅದರ ಬಗ್ಗೆ ಜನರಿಗೆ ಅರಿವಾಗಲಿ ಅಂತ ತೋರಿಸಿದ್ದಾರೆ ಅಷ್ಟೇ.
Okay okay, thank you sir. Sir ನೋಡಿದ್ರೆ
ಬಟ್ ಫೋಕಸ್ ಏನ ಸಿಕ್ಕಲ್ಲ, ಇನ್ನೊಂದು ಟೈಮ್ ಬಂದು ನೋಡ್ತೀನಿ ಫೋಕಸ್ ಸಿಗ್ಬೇಕಂದ್ರೆ.
ಹಾಂ.
ಸರಿಯಾಗಿದೆ, ಸೂಪರ್ ಅದ.
ಓಕೆ ಅಣ್ಣ, ಸರ್.
ಸರಿಯಾಗದ. ಏಯಪ್ಪು, ಏನು ಮಾಡೋದ ಪಿಕ್ಚರ್?
ಪಿಕ್ಚರ್ ಏಕ್ ನಂಬರ್ ಅಣ್ಣ. ಸೌಂಡ್ ಅಂತ ಅದಕ್ಕೆ ಮಸ್ತ್ ಅಣ್ಣ. ಪಿಕ್ಚರ್ ಏಕ್ ನಂಬರ್.
ಮೂವಿಲಿ ಏನ್ ಇಷ್ಟ ಆಯ್ತು ಅಣ್ಣ?
ಅಣ್ಣ, ಇಲ್ಲ, ಜಾತಿ ಭೇದ ಮಾಡಬಾರ್ದು ಅಣ್ಣ.
ಏನ್ ಇಷ್ಟ ಆಯ್ತು?
ಮೂವಿದ ರಾಜಕಾರಣದಿಂದ ಹೋಗ್ಬಾರ್ದು. ಮತ್ತ ಹುಡುಗಿಯರ್ ಹೆಂಗ ಇದು ಮಾಡೋದು?
ಏನೇ ಇಲ್ಲ ಅಣ್ಣ, ಪಿಕ್ಚರ್ ಏನು ತಿಳಿದಿಲ್ಲ ಒಟ್ರ. ಅಣ್ಣ, ವಾಯ್ಸ್ ಕೇಳಿ ಹೊಸ ಮಂದಿ ಹುಚ್ಚ ಇಡ್ಲತ್ತಾರ ಸ್ವಲ್ಪ.
ಅರ್ಥ ಆಗಿಲ್ಲ movie?
ಏನ್ ಅರ್ಥ ಇಲ್ಲ ಅಣ್ಣ. ರಾಜಕಾರಣ ಇನ್ನೊಂದ್ಸಲ ನೋಡ್ಬೇಕಾಗ್ತದ.
ಇನ್ನ 4 ಸಲ ನೋಡಿ ಅರ್ಥ ಆಗಿದೆ ಸರ್.
ಹೌದು ಸರ್, ಎಷ್ಟನೇ ಸಲ ಸರ್ ನೋಡೋದು?
ಇದು ಎರಡನೇ ಸಲ.
ಫೋಕಸ್ ಫೋಕಸ್.
ಇನ್ನೂ ಫೋಕಸ್ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ ವೀಕ್ಷಕರು. ಯಾಕೆಂದ್ರೆ ಎಷ್ಟೇ ಸಲ ನೋಡಿದ್ರು ಕೂಡ ಅರ್ಥ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಉಪೇಂದ್ರ ಅವರ ಮೂವಿನೇ ಯಾವ ರೀತಿ ಇರ್ತವೆ, ಬಹಳಷ್ಟು ಚೆನ್ನಾಗಿ ನಿರ್ದೇಶನ ಮಾಡಿದಾರಂತ ಇನ್ನೂ ನಾಲ್ಕೈದು ಸಲ ನೋಡಿದ್ರು ಕೂಡ ಅರ್ಥ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆಯ ಫೋಕಸ್ ಅನ್ನು ನೀಡಿದ್ದಾರೆ. ಮತ್ತು ಅವರ ಪ್ರಜಾಕೀಯ ಪಾರ್ಟಿ ಬಗ್ಗೆ ಕೂಡ ಅಲ್ಲಿ ಒಂದು ಪ್ರಸ್ತುತಪಡಿಸಿದ್ದಾರೆ. ಈಗಿನ ಜನರ ಯುವಕರು ಯಾವುದಕ್ಕೆ ಬಲಿ ಆಗ್ತಾ ಇದ್ದಾರೆ, ಯಾವ ರೀತಿ ಅವರು ಬದುಕಬೇಕು, ಇಲ್ಲಿ ರಾಜಕೀಯ ಮತ್ತು ಜಾತಿ ಧರ್ಮ ಭೇದ ಭಾವ ಯಾವ ರೀತಿ ಇರಬೇಕು ಅನ್ನೋದನ್ನ ಒಂದು ಸಂದೇಶ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನು ಎಷ್ಟೋ ಜನಕ್ಕೆ ಮೂವಿನೇ ಅರ್ಥ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಲ್ಕೈದು ಸಲ ಬಂದು ನೋಡಿದ್ರು ಕೂಡ ಅರ್ಥ ಆಗ್ತಾ ಇಲ್ಲ, ನನ್ನದು ಐದನೇ ಸಲ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಕ್ಯಾಮ್ರಾಮ್ಯಾನ್ ಭೀಮು ಜೊತೆ ಭೀಮಾಶಂಕರ್ ಝಳಕಿ.